ದೋಸ್ತಿ ವರ್ತೂರ್ ಸಂತೋಷ್ ವಿರುದ್ಧ ತಿರುಗಿಬಿದ್ದ ಹೊಸಕೋಟೆ ಬೀರೇಶ್. ಹೊಸಕೋಟೆ ನಗರದ ಪ್ರೆಸ್ ಕ್ಲಬ್ ಅಲ್ಲಿ ಆಯೋಜನೆ ಮಾಡಿದ ಪತ್ರಿಕಾಗೋಷ್ಠಿಯಲ್ಲಿ ಆರೋಪಗಳ ಸುರಿಮಳೆ ಹರಿಸಿದ್ದಾರೆ. ಬ್ರೋಕರ್ ಸಂತೋಷ್ ವಿಗ್ ಹಾಕಿರೋರ್ನು ಹಿಡಿಯಬೇಕು, ತಲೆಯಲ್ಲಿ ಬುದ್ಧಿ ಇರೋರ್ನಲ್ಲ ಎಂದು ಏಕವಚನದಲ್ಲಿಯೇ ಆರೋಪ ಮಾಡಿದ ಬೀರೇಶ್ ಅವರು ನೇರವಾಗಿ ಪ್ರಶ್ನೆ ಮಾಡುತ್ತೇನೆ, ಧೈರ್ಯ ಇದ್ದರೆ ಉತ್ತರ ಕೊಡು ಸಂತೋಷ್, ಹೊಸಕೋಟೆಯಲ್ಲಿ ರೇಸ್ ಮಾಡಲು ಎಷ್ಟು ಖರ್ಚು ಮಾಡಿದೀಯಾ ಎಂದು ಲೆಕ್ಕ ನೀನು ಕೊಡು, ನಾನು ಎಷ್ಟಾಗಿದೆ, ಯಾರು ಎಷ್ಟು ಕೊಟ್ಟಿದ್ದಾರೆ ಎಂದು ಹೇಳುತ್ತೇನೆ. ಹಳ್ಳಿಕಾರ ಎಂದು ಹೆಸರು ಹೇಳಿಕೊಂಡು ರೈತರನ್ನ ಯಾಮಾರಿಸುತ್ತಿದ್ದಾನೆ. ಅವನು ನಿಜವಾದ ರೈತ ಅಲ್ಲ, ಸಹಾಯ ಅಂತ ಮನೆ ಬಳಿ ಬರೋ ರೈತರಿಗೆ ಸಹಾಯ ಮಾಡೋನಲ್ಲ ಎಂದು ಆರೋಪಿಸಿದ್ದಾನೆ. ವರ್ತೂರ್ ಸಂತೋಷ್ ಬಿಗ್ ಬಾಸ್ ಅಲ್ಲಿ ಇದ್ದಾಗ ಹೊಸಕೋಟೆ ಜನ ಬೆನ್ನಿಗೆ ನಿಂತಿದ್ದಾರೆ. ಆದರೆ ಈಗ ಹೊಸಕೋಟೆ ಜನರ ಬಗ್ಗೆ ಈ ರೀತಿ ಹೇಳುವುದು ಸರಿಯಲ್ಲ. ಹೊಸಕೋಟೆ ಜನರಿಗೆ ಮರುಳು ಮಾಡಿದ್ದು ಆಯಿತು, ಈಗ ಮಾಲೂರು ತಾಲೂಕಿನಲ್ಲಿ ರೇಸ್ ಮಾಡುತ್ತೇನೆ ಎಂದು ಹೇಳುತ್ತಿದ್ದಾನೆ ಎಂದು ಆರೋಪಿಸುತ್ತಿದ್ದಾರೆ.
ಖರ್ಚು ಮಾಡಿದೆ ಅಂತ ಹೇಳ್ತಾನಲ್ಲ, ನಮ್ಗೆ ಇದೆಲ್ಲ ಗೊತ್ತಿಲ್ಲ, ಆಮೇಲೆ ತಿಳ್ಕೊಂಡೆ ಸರ್. ನೀವು ಆರೋಪ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ತಿಳ್ಕೊಂಡೆ. ನಾನ್ನೂರು ಜೋಡಿ ಎತ್ತು ಬರ್ತದಲ್ಲಿ, ಒಂದೊಂದು ಜೋಡಿಗೆ ಮೂರು ಮೂರು ಸಾವಿರ ಅಂದರೆ ಎಷ್ಟಾಗುತ್ತೆ ಸರ್?
ಹನ್ನೆರಡು.
ಹನ್ನೆರಡು ಲಕ್ಷ ಆಗುತ್ತೆ. ನಾನು ಹತ್ತು ಲಕ್ಷ ಕೊಡಿಸಿದ್ದೀನಿ, ಕೊಡಿಸಿಲ್ಲ ಅಂತ ಹೇಳು, ಪ್ರೂಫ್ ನಾವು ಕೊಡ್ತೀವಿ.
ಇಲ್ಲ ಇಲ್ಲ
ಇಪ್ಪತ್ತೆರಡು ಲಕ್ಷ ಆಗ್ತದೆ. ನಾನು ಎರಡು ಲಕ್ಷ ಅಲ್ಲಿ ಖರ್ಚು ಮಾಡ್ತೀನಿ, ಇಪ್ಪತ್ನಾಲ್ಕು ಲಕ್ಷ ಆಗ್ತದೆ. ನನ್ನ ಫ್ರೆಂಡ್ ಭರತ್ ಗೌಡ ಅಂತ ಎರಡು ಲಕ್ಷ ಕೊಡ್ತಾನೆ, ಇಪ್ಪತ್ತಾರು ಲಕ್ಷ ಆಗುತ್ತೆ. ಅವ್ರ್ಯಾರೋ ನೀನೇ ಹೇಳಿದ್ದೀನಿ, ಸಣ್ಣ ಪುಟ್ಟ ಎಲ್ಲ ಒಂದು ಐದು ಲಕ್ಷ ನೀನೇ ಹೇಳಿದ್ಯಾ, ಒಂದು ನಮ್ಗೆ ಗೊತ್ತದು. ಎಷ್ಟು ದುಡ್ಡು ಆಯ್ತು ಸರ್? ನಾವು ಮೂವತ್ತು ಲಕ್ಷ ನಿಂಗೆ ಕಲೆಕ್ಷನ್ ಆಗುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ, ಪ್ರೂಫ್ ಸಮೇತ ಕೊಡ್ತೀವಿ ಗೊತ್ತಿದ್ದಂಗೆ.
ಗೊತ್ತಿದ್ದ
ಬರೀ ಒಂದೊಂದು ರೂಪಾಯಿ ಹಾಕೊಂಡು ಕಿಂಡಲ್ ಮಾಡ್ತೀಯಲ್ಲಪ್ಪ ನೀನು. ನೀನೇ ಹೇಳಿದ್ಯಾ ಫಸ್ಟ್ ವಿಡಿಯೋದಲ್ಲಿ ಒಂದೊಂದು ರೂಪಾಯಿ ಹಾಕ್ರಿ ಕರ್ನಾಟಕ ಜನ ಅಂತ ಕೇಳಿದ್ಯಾ. ಹಾಕಿದಾದ್ಮೇಲೆ ರೇಸ್ ಮಾಡಿ ಒಂದೊಂದು ರೂಪಾಯಿ ಎಂತ ಜನ ನೋಡ್ರಿ ಅಂತ ಕಿಂಡಲ್ಲು ನೀನೇ ಮಾಡ್ತೀಯ. ಯಾವ ಸರಿ ಇದು? ಒಂದೊಂದು ರೂಪಾಯಿ ಆರು ಏಳು ಕೋಟಿ ಜನ ಅವ್ರೆ, ನಿಂಗೆ ಇನ್ನೂ ಲೆಕ್ಕನೇ ಗೊತ್ತಿಲ್ಲ ಕರ್ನಾಟಕದಾಗ ಎಷ್ಟು ಜನ ಅವ್ರೆ ಅಂತ. ಐದು ಕೋಟಿ ಅಂತ್ಯ, ಏಳುವರೆ ಕೋಟಿ ಜನ ಇವಾಗ ಇರೋದು. ಏಳುವರೆ ಕೋಟಿಲಿ ಒಂದು ಕೋಟಿ ಜನ ಹಾಕಿರಲ್ವ ಸರ್ ಒಂದೊಂದು ರೂಪಾಯಿ? ಬೇಡ ಸರ್, ಇಪ್ಪತ್ತು ಲಕ್ಷ ಜನ ಹಾಕಿರಲ್ವ ಸರ್? ನೀನ್ ಲೆಕ್ಕ ಕೊಡು. ಹತ್ತು ಜನ ಹಾಕೋರು ಇಪ್ಪತ್ತು ಲಕ್ಷ ಲೆಕ್ಕ ಕೊಡು. ಕೊಡದೆ ಯಾಕೆ ಬರೀ ನೀನು ನಾವು ಕ್ವಶನ್ ಮಾಡಿರೋದಕ್ಕೆ ಆನ್ಸರ್ ಮಾಡ್ತಾ ಇಲ್ಲ ನೀನು. ನೀನ್ ಯಾವ್ದೋ ತಳೆ ಮಾತುಗಳು ಹೇಳ್ಕೊಂಡು ಅವನ್ ಹಿಂಗೆ, ಇವನ್ ಹಿಂಗೆ, ಇವಳು ಹಿಂಗೆ, ಅವಳು ಹಿಂಗೆ ಇದನ್ನ ಹೇಳ್ಕೊಂಡು ಯಾಮಾರಿಸ್ತಾ ಇದ್ಯಾ.
ಜನನ ಯಾಕನ
ನಾವು ಕೇಳ್ತಾರ ಕ್ವಶನ್ಗೆ ಆನ್ಸರ್ ಮಾಡಪ್ಪ. ಸಂತೋಷ ಫ್ರಾಡ್, ಸಂತೋಷ ಬ್ರೋಕರ್ ಸಂತೋಷ, ನೂರೈವತ್ತು ಸತಿ ಡಿ ಟಿ ಎಸ್ ಅಲ್ಲಿ ಕೇಳಿಸ್ಕೊ ಇದನ್ನ. ವಿಗ್ ಹಾಕಿರೋರ್ನ ಹಿಡಿಬೇಕಿನ್ನ, ತಲೆ ಬುದ್ಧಿ ಇರೋರ್ನ ಕೂದಲಿರೋರ್ನ ನೀನ್ ಇನ್ ಯಾಮಾರ್ಸಕ್ಕಾಗಲ್ಲ. ತಲೆ ವಿಗ್ ಹಾಕೊಂಡಿರೋರ್ನ ಮಾತ್ರನೇ ಯಾಮಾರ್ಸಕ್ಕಾಗೋದು. ನೀನು ಕೊಟ್ಟಿದ್ದೀರಾ ಅಂತ ಕೇಳ್ತಾನೆ. ಸರ್ ನಾವು ರೈತರು ಮಾಡಿಲ್ಲ, ನಾನು ಬಿಸ್ನೆಸ್, ನನ್ನ ಹುಡ್ದಾನಿಂದ ನಾನು ನಮ್ಮ ತಂದೆ ರೈತರು, ನಾವು ಬಿಸ್ನೆಸ್ ಮಾಡ್ಕೊಂಡೇ ಬಂದಿರೋದು ಸರ್. ಫ್ಲಡ್ ಬಂತಲ್ಲ ಬೆಳಗಾವಿ ಬೆಳಗಾವಿ ಒಂದೂವರೆ ಲಕ್ಷಕ್ಕೆ ಹಸುಗೆ ಬೂಸ ತಗೊಂಡೋಗಿದ್ದೀನಿ ಸರ್. ಇದೇ ಹೊಸಕೋಟೆಯಿಂದ ನಾನು ಕಲೆಕ್ಷನ್ ಮಾಡಿ ಒಂದ್ ದಿವಸ ಓಡಾಡಿ ಹದಿನೈದು ಲಕ್ಷ ಕಲೆಕ್ಷನ್ ಮಾಡ್ತೀನಿ. ಹಸು ಬೂಸಗಳು ಒಂದೂವರೆ ಲಕ್ಷ ತಗೊಂಡೋಗ್ತೀನಿ. ಇದೇ ಬಸ್ ಸ್ಟ್ಯಾಂಡಲ್ಲಿ ಅವರು ಹತ್ತು ಮೂಟೆ ಫ್ರೀ ಕೊಡ್ತಾರೆ ನನಗೆ. ಬಸ್ ಸ್ಟ್ಯಾಂಡಲ್ಲಿ ಗಣೇಶ್ ಭವನ್ ಹೋಟ್ಲ್ ಪಕ್ಕದಲ್ಲಿ ಬೂಸ ಅಂಗಡಿ ಇದೆ. ಪಾಪ ಅವರು ಹತ್ತು ಮೂಟೆ ಹಿಂಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಫ್ಲಡ್ ಫ್ಲಡ್ ಬಂದು ಇರೋದ್ರಿಂದ ಅಲ್ಲೋಗಿ ಒಂದೂವರೆ ಲಕ್ಷಕ್ಕೆ ಹಸುಗಳು ಬೂಸ ತಗೊಂಡೋಗಿ ನಾನು ಕೊಟ್ಟಿ ಸರ್. ಹೇಳ್ಕೊಬೇಕು ಅಂತ ಹೇಳ್ಕೊಂತಲ್ಲ, ಇವನ್ ಥರ್ಡ್ ಕ್ಲಾಸ್ ಕೇಳ್ತಾ ಇದ್ದಾನಲ್ಲ ನೀವೇನ್ ಮಾಡಿದ್ರಿ ಅಂತ, ಅದಕ್ಕೋಸ್ಕರ ಹೇಳ್ತೀನಿ ನೋಡಿ ಸರ್. ಅದಕ್ಕೆ ನಾನು ಅಲ್ಲೋಗಿ ಫೋಟೋಸ್ ಐತೆ ನಂದು, ಇದು ಹೇಳ್ಕೊಬೇಕು ಅಂತ ತೋರ್ಸ್ಕೊಬೇಕು ಅಂತಲ್ಲ ಸರ್, ಅವ್ನು ತಿಳ್ಕೊಬೇಕು. ಅವನೇನ್ ಕೊಟ್ಟು ಒಂದ್ ಮೂಟೆ ಬೂಸ ಕೊಟ್ಟಿರೋ ತೋರಿಸ್ಲಿ ಅವನು. ನಾನು ಕೊಟ್ಟಿದ್ದೀನಿ ಹದಿನೈದು ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿ, ಅದೆಲ್ಲ ಇದೆ ನೋಡಿ ಸರ್ ಫೋಟೋಗಳು. ಅಲ್ಲಿ ಅಲ್ಲಿ ಪಾಪ ಜನಗಳಿಗೆ ರೇಷನ್ನು, ಚಪ್ಪಲಿ, ಬಟ್ಟೆ, ಸ್ಕೂಲ್ ಮಕ್ಳಿಗೆ ಬಿಸ್ಕೆಟು, ಬ್ರೆಡ್ಡು, ಇಲ್ಲಿ ನೋಡಿ ಸರ್ ಎಲ್ಲ ಇದೆ ನೋಡಿ. ಇದು ಫೇಸ್ಬುಕ್ಕಲ್ಲಿ ಹಾಕಿರೋದು, ಕಾಣ್ತಾ ಇಲ್ಲ. ಮಾಡ್ಬೇಕಂತ ಆಸೆ ಇರತ್ತಲ್ಲ ಸರ್. ಬೆಳಗಾಂಗೆ ಹೋಗಿ ನಾವೆಲ್ಲ ಹಂಚ್ಬಿಟ್ಟು ಬಂದಿದ್ದು. ನೀನ್ ತೋರ್ಸ, ನೀನೇನ್ ಮಾಡಿದ್ಯ, ನಮ್ಗೆ ಇದೊಂದು ಸಾಕು, ನಾವು ಮಾಡ್ತೀವಿ, ಹೆಲ್ಪ್ ಮಾಡ್ತೀವಿ ಅನ್ನೋದಕ್ಕೆ. ನೀನು ಒಂದು ಮೂಟೆ ಬೂಸ ಕೊಟ್ಟಿದ್ಯಾ, ಇಲ್ಲ ಒಂದು ಬಿಸ್ಕೆಟ್ ಪ್ಯಾಕ್ ಯಾರ್ಕನ ಸರ್? ಒಬ್ಬ ರೈತರು ಅನ್ಕೊಂಡು ಅವ್ರ ಮನೆ ಹತ್ರ ಒಬ್ರು ಇನ್ವಿಟೇಷನ್ ಕಾರ್ಡ್ ಎತ್ಕೊಬರ್ತಾರೆ ಸರ್, ಒಬ್ಬ ಲೇಡಿ. ಅಣ್ಣ ನಾವು ರೈತರು, ನಂಗೆ ಏನಾದ್ರು ಸಪೋರ್ಟ್ ಮಾಡು ಅಂತ ಕೇಳ್ತಾರೆ. ಮದುವೆ ಆ ಈ ವಿಡಿಯೋ ನೋಡಿದ್ರೆ ಆ ಲೇಡಿ ಏನಾದ್ರು ಫೋನ್ ಮಾಡಿದ್ರೆ ಹೇಳ್ತೀನಿ ಸರ್, ನಂಗೆ ಯಾರು ಅನ್ನೋದೇ ಗೊತ್ತಿಲ್ಲ ಅವರು. ನೀನು ರಾಜಕಾರಣಿಗಳ ಮನೆ ಹತ್ರ ಹೋಗಮ್ಮ, ನಮ್ಮ ಮನೆ ಹತ್ರ ಬಂದ್ರೆ ಏನು ಸಿಗ್ತದೆ ಅಂತ ಹೇಳಿ ಕಳಿಸ್ತಾನೆ. ನೀನು ರೈತರಿಗೆ ಹೆಲ್ಪ್ ಮಾಡ್ತೀನಿ, ಒಂದ್ ಎರಡ್ ಸಾವಿರ ಕೊಡೋಕ್ಕಾಗಲ್ವ ನೀನು ಹೋಗ್ತಾಗೆ ಸರ್? ನಾನು ಕರೆದು ಎರಡ್ ಸಾವಿರ ರೂಪಾಯಿ ನನ್ನ ಕಾರಲ್ಲಿ ಕರೆದು ಎರಡ್ ಸಾವಿರ ಕೊಟ್ಟು ಕಳಿಸ್ತೀನಿ ಅವ್ರಿಗೆ, ಅವ್ರ ಮನೆ ಹತ್ರ ಬಂದವ್ರಿಗೆ. ಇವ್ನು ಹೇಳ್ತಾ ನಮ್ಮ ಮನೆ ಹತ್ರ ನೂರು ಜನ ಬರ್ತಾರೆ, ಫ್ಯಾನ್ಸು ಅಭಿಮಾನಿಗಳು ಅನ್ಕೊಂಡ್ ಬರ್ತಾರೆ. ದಡ್ಡರ್ ಮಾಡ್ಬಿಟ್ಟಿದ್ಯಾ ನೀನು ಜನಗಳನ್ನ ಯಾಮರ್ಸ್ಕೊಂಡು ಆ ಥರ ಹಳ್ಳಿ ಲ್ಯಾಂಗ್ವೇಜಲ್ಲಿ ಮಾತಾಡಿ ಎಲ್ಲರಿಗೂ ಫಿದಾ ಆಗೈತಾನೆ ಸರ್ ಇವನು. ಅದು ಬಿಟ್ರೆ ಹೊರಗಡೆ ಬೇರೆ ಮುಖ ಐತೆ. ದಯಮಾಡಿ ಹೇಳ್ತೇನೆ ಕರ್ನಾಟಕ ಜನತೆಗೆ, ನಾನು ಅವನ ಮೇಲೆ ಹೊಟ್ಟೆ ಊರಿಗೆ ಹೇಳ್ತಾ ಇಲ್ಲ, ಹುಷಾರಾಗ್ರಿ. ಮೀಡಿಯಾ ಮುಂದೆನೆ ಒಂದು ಮುಖ ಇದೆ ಅವನಿಗೆ, ಹಿಂದೆನೆ ಒಂದು ಮುಖ ಇದೆ ಸರ್ ಅವನಿಗೆ.
ವರ್ತೂರ್.
ನನ್ಗೆ ಆ ಥರ ಇದಿಲ್ಲ ಸರ್. ಅವ್ನು ಹೇಳಿದ್ರೆ ಅವ್ನು ಚೆನ್ನಾಗಾಗ್ಲಿ ಅಂತಲೇ ಸರ್ ಸಪೋರ್ಟ್ ಮಾಡಿದ್ ನಾನು ಸರ್. ಈಗ ಸ್ಟ್ರೈಕ್ ಮಾಡೋಕ್ಕೆ ನಂಗೇನು ಹುಚ್ಚ ಸರ್? ರೇಸ್ ಮಾಡ್ಸಕ್ ನಂಗೆ ಹುಚ್ಚ ಸರ್? ಇಲ್ಲ. ಅದಕ್ಕೂ ಮುಂಚೆ ನಂದು ಒಂದೊಂದು ಫೋಟೋ ತೋರಿಸಿ ಸರ್ ನೋಡೋಣ, ಫ್ರೆಂಡು ಅಂತ. ನಾನು ಯಾವತ್ತಾದ್ರೂ ವರ್ತೂರ್ಗೆ ಅವ್ರ ಮನೆ ಹತ್ರ ಹೋಗಿರೋದು ತೋರಿಸಿ. ನಿಮ್ಮ ಮನೆ ಹತ್ರ ಬಂದಿದ್ದೀನಪ್ಪ ಸಂತೋಷ ನಾನು, ನೀನು ಹೊಸಕೋಟೆಗೆ ಬಂದು ನನ್ನ ಎಲ್ಲಿ ತಗೊಂಡು ನನ್ನ ಹುಡ್ಕೊಂಡು ಬಂದಿದ್ದು ನೀನು, ನೀನು ನಾನು ನಿನ್ನ ಹತ್ರ ಬಂದಿದ್ದೀನಿ ಅಂದ್ರೆ ಸರ್ ಬಿಗ್ ಅವ್ನು ಬಿಗ್ ಬಾಸ್ಗೆ ಹೋಗಿ ಹುಲಿ ಉಗುರು ಕೇಸ್ ಹಾಕೊಂಡು ಅವ್ರ ಮನೆ ಗೊತ್ತಿದ್ದಿಲ್ಲ ನನಗೆ. ಅವ್ರ ರಿಲೇಟಿವ್ ಒಬ್ರು, ಅವ್ರ ರಿಲೇಟಿವ್ನ ಕರ್ಕೊಂಡು ಅವ್ರ ಮನೆ ಅಡ್ರೆಸ್ ನೋಡ್ಕೊಂಡು ಹೋಗಿದ್ದು ನಾನು. ಅಲ್ಲಿಗೆ ನನ್ನ ಮನೆ ಅಡ್ರೆಸ್ ನಿನಗೆ ಗೊತ್ತಿತ್ತು, ನಿನ್ನ ಮನೆ ಅಡ್ರೆಸ್ ನನಗೆ ಗೊತ್ತಿದ್ದಿಲ್ಲ ಸಂತೋಷ.
ಓಕೆ.
ನನಗೆ ಅರವತ್ತು ಸಾವಿರ ದುಡ್ಡು ನಾನು ಕೊಡ್ತೀನಿ. ಮತ್ತೆ ಗುಡ್ ಮಾರ್ನಿಂಗ್ ಅಣ್ಣ, ಬೆಳಗ್ಗೆ ಎದ್ದಿದ ತಕ್ಷಣ ಯಾರು ಫೋನ್ ಮೆಸೇಜ್ ಬರ್ತದೆ, ಓಕೆ ಅಣ್ಣ.
ಗುಡ್ ಮಾರ್ನಿಂಗ್ ಅಣ್ಣ. ನಿನ್ ಕೆಲಸ ಆಗ್ಬೇಕಾಗಿತ್ತು, ಬೆಳಗ್ಗೆ ರಾತ್ರಿ ನಾವು ಜ್ಞಾಪಕ ಬರ್ತಾ ಇದ್ವಿ. ಈಗ ನಿನ್ ಕೆಲಸ ಮಾಡಿಸ್ಕೊಂಡು ಬಿಗ್ ಬಾಸ್ಗೆ ಹೋಗಿ ಸ್ಟಾರ್ ಆಗ್ಬಿಟ್ಟಿದ್ಯಾ ಅಂದ್ಬಿಟ್ಟು ನಮ್ಮನ್ನ ಕಿಂಡಲ್ ಮಾಡೋದು ಸರಿ ಕಾಣ್ತಾ ಇಲ್ಲ.
ಸರ್, ಹುಲಿ
ರೇಸ್ ಮಾಡೋದು ಇದೆಯಾ? ಪ್ರತಿ ಮೀಡಿಯಾದಲ್ಲೂ ಅವ್ನ ಮನಿ ಮೈಂಡ್ ಇಲ್ಲ ಅಂತ ಹೇಳ್ತಾನೆ, ನಂಗೆ ದುಡ್ಡು ಮಾಡೋ ಇದಿಲ್ಲ ಅಂತ. ಪ್ರತಿ ಒಂದ್ರಲ್ಲೂ ನಾನ್ ದುಡ್ಡು ಖರ್ಚು ಮಾಡ್ದೆ, ನಾ ಜನನ್ ಯಾಮಾರಿಸ್ತಾ ಇದ್ದಾನೆ. ನಾನ್ ದುಡ್ಡು ಖರ್ಚು ಮಾಡಿದೆ, ನಾವೆಲ್ಲೂ ಹೇಳಕ್ ಹೋಗ್ಲಿಲ್ಲ. ನಾವು ಮಾಡಿ ಸಹಾಯನ ಯಾವತ್ತೂ ಹೇಳ್ಕೊಂಬಂದು. ಹತ್ತು ಲಕ್ಷ ನಾನು ನಮ್ಮ ಯಜಮಾನ್ರ ಹತ್ರ ದುಡ್ಡು ಕೊಡಿಸ್ತೀನಿ, ಎರಡು ಲಕ್ಷ ನಾನು ಒಂದು ಸೆಕೆಂಡ್ ಪ್ರೈಸ್ದು ನಾನು ಒಂದು ಲಕ್ಷ ಕೊಡ್ತೀನಿ ಅಂತ ಮಾತು ಕೊಟ್ಟಿರ್ತೀನಿ. ಈ ಎರಡು ಲಕ್ಷ ಖರ್ಚು ಮಾಡ್ತೀನಿ ನಾನು. ಅದಾದ್ಮೇಲೆ ಬೇರೆ ಹೇಳಿದ್ದೀನಿ, ಇಲ್ಲ ಹಿಂದೆ ಪ್ರೆಸ್ ಮೀಟಲ್ಲೆಲ್ಲ ಹೇಳಿದ್ದೀನಿ, ಪೊಲೀಸವ್ರ ಖರ್ಚು ಒಂದು ಲಕ್ಷ ಆಗಿರ್ತದಪ್ಪ, ನೀನು ನನಗೆ ಕೊಡಬೇಕು ಅಂತ ನಾನು ನಿಂಗೆ ಎರಡು ಬಂಡ್ಲು ಐವತ್ತೈದು ಸಾವಿರ ಬಂಡ್ಲು ನೀನು ಕೊಡ್ತೀನಿ ಕೊಡ್ತೀನಿ ನಾನು ತಗೊಂಡು ಇವತ್ತಿಗೂ ನಾನು ಕೇಳೂ ಇಲ್ಲ, ನೀನು ಕೊಡ್ಲೂ ಇಲ್ಲ. ಬೇಡ, ನಾವು ಅದ್ರ ಪ್ರಶ್ನೆನೇ ಎತ್ತಲ್ಲ, ದುಡ್ಡಿನ ನಮ್ಮ ಬೇಡ ಬೇಡ. ನೀನು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಾಗ ಅವ್ರ ಹತ್ರ ನಮ್ಮ ಮರ್ಯಾದೆ ಯಾವ ಥರ ತೆಗಿತೀಯ ನೀನು? ಕೀಳಾಗಿ ಯಾಕೆ ಕಾಣ್ತೀಯ? ಕೀಳಾಗಿ ಯಾಕೆ ಮಾತಾಡ್ತೀಯ ನಮ್ಮ ಬಗ್ಗೆ?
ಸರ್ ರೇಸ್ ಮಾಡೋ ಉದ್ದೇಶ, ಅವ್ರು ರೇಸ್ ಮಾಡೋ ಉದ್ದೇಶ
ಏನೂ ಲಾಭ ಇಲ್ಲ ಸರ್, ಅವನ ಲಾಭಕ್ಕೆ ರೇಸ್ ಮಾಡ್ತಾ ಇದ್ದಾನೆ. ರೈತರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ಕೊಡ್ಲಿ ಬಿಡಿ ಸರ್, ರೇಸ್ ಮಾಡೋದು ಬೇಡ.
ಸೊ
ಹಿಂಡಿ ಬೂಸ ಹಸುಗಳಿಗೆಲ್ಲ ರೈತರಿಗೆ ಹೋಗಿ ಅವ್ರ ಕೈಲಾಗ ಸಹಾಯ ಮಾಡಲಿ ಬಿಡಿ ಸರ್, ಗೊಬ್ಬರನೋ ಬೀಜನೋ ಕೊಡಿಸ್ಲಿ ಬಿಡಿ. ರೇಸ್ ಮಾಡಿದ್ರೆ ಲಾಭ ಏನೈತೆ ನೀವು ಹೇಳಿ ಸರ್.
ಅದೇ ಹಳ್ಳಿ ಹಳ್ಳಿಕಾರ್ ಒಡೆಯ ರೈತ ಸಂಘದ ಅಧ್ಯಕ್ಷರು, ಹಳ್ಳಿಕಾರ್ ಸಂಘದ ಅಧ್ಯಕ್ಷರು ಅಂತ ಏನೋ ಇಟ್ಕೊಂಡಿದ್ದಾರೆ ಸರ್ ಅದನ್ನು.
ಸರ್ ಅದ್ರ ಬಗ್ಗೆ ಎಲ್ಲ ನಂಗೆ ಗೊತ್ತಿಲ್ಲ ಸರ್, ಮುಂಚೆ ಅವರೇನೋ ಅಧ್ಯಕ್ಷ ಆಗಿದ್ದಾರಂತ ಅದೆಲ್ಲ ನನಗೆ ಗೊತ್ತಿಲ್ಲ. ನನಗೆ ನಾರ್ಮಲ್ ವ್ಯಕ್ತಿಯಾಗಿ ಸಿಕ್ಕಿದ್ದು, ನಾರ್ಮಲ್ ವ್ಯಕ್ತಿಯಾಗಿ ಫ್ರೆಂಡ್ ಆಗಿದ್ದು, ರೇಸ್ ಮಾಡೋಕ್ಕೋಸ್ಕರನೇ ನಮ್ಮ ಹತ್ರ ಬಂದ, ನಮ್ಮ ಹತ್ರ ಬಂದು ಹೆಲ್ಪ್ ತಗೊಂಡು ಮಾಡ್ಕೊಂಡಿಲ್ಲ. ನೀನು ನಮ್ಮ ಫ್ರೆಂಡ್ಸ್ ಬಂದಾಗ ನನಗೆ ಬೆಲೆ ಕೊಟ್ಟಿಲ್ಲ, ನಾನು ಯಾಕಿರ್ಲಿ ಅಲ್ಲಿ
ಅದೇ ನಿಮ್ಗೆ ಅಸ್ಲಿ ಮುಖ ಅವ್ರ ಅಸ್ಲಿ ಮುಖ ಅವಾಗ ಗೊತ್ತಿರ್ಲಿಲ್ವಾ? ಅವರು ಇಷ್ಟು ವರ್ಷ ಜರ್ನಿ ಮಾಡಿದಾಗ ಜೊತೆ ಒಂದು ವರ್ಷ ಎರಡು ವರ್ಷ ಜರ್ನಿ ಮಾಡಿದಾಗ.
ಸರ್? ನಾನು ರೇಸ್ ಮುಗಿದ್ಮೇಲೆ ಅವ್ನ ಕಾಂಟ್ಯಾಕ್ಟೇ ಸಿಕ್ಕಿಲ್ಲ ಸರ್. ನೋಡಿ ಬೇಕಾರೆ ಫೋಟೋ ಫ್ರೇಮ್ ಹಿಂದೆ ಇರ್ತೀನಿ ಅಂತ ಮಾತಾಡ್ತಾನೆ. ಒಂದೇ ಒಂದು ಒಂದೇ ಒಂದು ವಿಡಿಯೋದಲ್ಲಿ ಅವನ ಜೊತೆ ಇರ್ತೀನಿ ರೇಸ್ ಮಾಡೋ ಟೈಮಲ್ಲಿ ಎಲ್ಲ ಚೆಕ್ ಮಾಡ್ಕೊಳ್ರಿ ಬೇಕಾರೆ. ಇನ್ನು ಅದೆಷ್ಟು ವಿಡಿಯೋ ಆಯ್ತೋ ಅದೆಷ್ಟು ಫ್ರೇಮಲ್ಲಿ ಹಿಂದೆ ಹೋಗಿ ಕೈ ಕಟ್ಕೊಂಡಿದ್ದೀನೋ ನೋಡಿ. ಒಂದು ಗೌರವ ಸರ್. ಬಂದ ಅವತ್ತು ರೇಸ್ ಮುಗಿದ್ಮೇಲೆ ಲಾಸ್ಟ್ ಟೈಮಲ್ಲಿ ಪ್ರೆಸ್ ಮೀಟ್ ಬರ್ತಾರೆ. ಬಂದಾಗ ಅಣ್ಣ ಕುತ್ಕೋ ಕುತ್ಕೊಂಡು ನೂರು ಸತಿ ನನ್ಗೆ ಹೇಳ್ತಾನೆ ಅವನು. ಅಲ್ಲಿ ಒಬ್ರು ಬಸಪ್ಪನ ಹಿರಿಯರು, ಅವರು ಬಸಪ್ಪನ ಸಂಘದವ್ರು ಪೂಜಾರಿ ಇರ್ತಾರೆ, ಅವ್ರಿಗೆ ಜಾಗ ಇರಲ್ಲ ಅಂತೇಳಿ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ನಾನು ನಿಂತ್ಕೊಂಡು ಅವ್ರನ್ನ ಕೂರ್ಸಿರೋದಲ್ಲಿ. ಇವನಿಂದ ಫೋಟೋ ಫ್ರೇಮ್ಗೆ ಹಿಂದೆ ನಾನು ನಿಂತ್ಕೊಂಡಿರೋದಲ್ಲ, ಹಿರಿಯರ್ ಬೆಲೆ ಕೊಡ್ಬೇಕಂತ ನಾನು ನಿಂತ್ಕೊಂಡಿದ್ದು.
ಸೊ
ಅವನ ಹೆಸರು ಹೇಳ್ಕೊಂಡು ನಾವು ಇದು ಮಾಡಕ್ಕೆ
ಸ್ಟಾರ್ ಸ್ಟಾರ್ ಆಗ್ಬಿಡ್ತಾರಲ್ಲ, ಅವನ ಹೆಸರು ಹೇಳ್ಕೊಂಡ್ರೆ ಸ್ಟಾರ್ ಆಗ್ಬಿಡ್ತಾರೆ.
ಅವ್ನು ಸ್ಟಾರ್ ಆಗ್ಬಿಡ್ತಾರ. ಯಾರ ಹೆಸರು ಹೇಳ್ಬಿಟ್ರೆ ಸರ್ ನಿಮ್ಮ ಹೆಸರು ಹೇಳಿದ್ ನಾನು ಬೆಳೆದ್ಬಿಡ್ತೀನ? ನಿನ್ ಮೇಲೆ ನಿನ್ನ ಆರೋಪ, ನಾವ್ ಹೇಳ್ತಾರ ಆರೋಪ ಸತ್ಯವಾಗಿರೋದಕ್ಕೆ ನಾವು ಆರೋಪ ಮಾಡ್ತಾ ಇದ್ದೀವಿ. ನೀನ್ ಸುಳ್ಳು ಅಂತ ನನ್ಗೆ ಡ್ರೆಸ್ ತಗೊಂಡಿಲ್ಲ ಅಂತ ಪ್ರೂವ್ ಮಾಡು, ಇಲ್ಲ ನೀನ್ ತಗೊಂಡಿದ್ದೆ ಅಂತ ನಾವು ಪ್ರೂವ್ ಮಾಡ್ತೀವಿ.
ಸೊ ಹಾಗಾದ್ರೆ ಒಟ್ಟು ಸಂತ
ಪರ್ಸೆಂಟ್ ಸರ್ ಸರ್ ನಾನು ಹೇಳ್ತಾ ಇರೋದಲ್ಲ, ಸ್ವಂತ ಅವ್ರ ಅಣ್ಣ ತಮ್ಮಂದ್ರು ಹೇಳ್ತಾ ಇರೋದು.
ಅವ್ರ ಮಾವ ಹೆಣ್ಣು ಕೊಟ್ಟಿರೋ ಮಾವ ಹೇಳ್ತಾ ಇದ್ದಾರಲ್ಲ ಸರ್, ಮತ್ತೆ ಮತ್ತೆ ನಾನು ಹೇಳ್ಬೇಕು ಅದನ್ನ ಹೇಳ್ತಾ ಇದ್ದಾರೆ. ಸ್ಪಂದನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ, ಫೋಟೋ ಕ್ಲಿಪ್ ತೋರಿಸಿದ್ದೀನಿ ಅಡ್ಮಿಟ್ ಆಗಿರೋದು, ಅಲ್ಲೆಲ್ಲ ಡಾಕ್ಯುಮೆಂಟ್ಸ್ ಇರ್ತದೆ ಸರ್. ಮೊನ್ನೆ ಒಂದು ವಿಡಿಯೋ ನೋಡಿದೆ, ಪೊಲೀಸರು ಗಾಂಜಾ ಸೇವನೆ ಮಾಡೋದು ಬರೀ ಅವ್ರ ಯೂರಿಯನ್ನಲ್ಲಿ ಹತ್ತು ನಿಮಿಷದಲ್ಲಿ ಗೊತ್ತಾಗುತ್ತಂತೆ. ಬ ಬೆಳಗಾವಿಲ್ಲ ರಾಯಚೂರಲ್ಲ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ ಪೊಲೀಸರೇ, ಹತ್ತೇ ನಿಮಿಷದಲ್ಲಿ ಗೊತ್ತಾಗುತ್ತೆ ಅದು. ಡ್ರಗ್ಸ್ ತಗೊಂಡಿರೋದು ಗೊತ್ತಾಗಲ್ವಾ? ಹಂಡ್ರೆಡ್ ಪರ್ಸೆಂಟ್ ಕಂಡು ಇದನ್ನ ಯಾರು ಕ್ವಶನ್ ಮಾಡ್ತಾ ಇಲ್ಲ. ಅವ್ನಿಗೆ ಹೋಗಿ ನೀನ್ ತಗೊಂಡಿದ್ಯಾ ಡ್ರಗ್ಸ್, ಡ್ರಗ್ಸ್ ತಗೊಂಡಿದ್ಯಾ ಇಲ್ವಾ, ನಿಜಾನ ಸುಳ್ಳು ಅಂತ ಯಾರು ಕ್ವಶನ್ನೇ ಮಾಡ್ತಾ ಇಲ್ವಲ್ಲ.
ಸೊ ಈಗ ನಿಮ್ಮ ಈ